ಇದೆ. ಆದ್ರೆ ನನ್ನ ಅಮೌಂಟ್ ಏನು ಜಾಸ್ತಿ ಇಲ್ಲ, ಬಟ್ ಅವಳು ಜಾಸ್ತಿ ತೊಗೊಂಡಿರೋ ನಮ್ಮ ಮಾವನ ಹತ್ರ. ತಿಂಡಿ ತಿನ್ನೋಕಂತ ತರ್ತಾ ಇದ್ರು, ನಾನೇ ಬೈತಾ ಇದ್ದೆ ಒಂದೊಂದ್ಸಲ. ಇರೋದು ಟೆಂಟಡ ಇದು ಎತ್ತಕ್ಕಾಗ್ತಾ ಇಲ್ಲ, ಇದಕ್ಕೂ ಫುಲ್ ಉಜ್ಜೆ. ಹಾಗೆ ಇದ್ರದ್ದು ಇದು ಎರಡರ ಓನರ್ ಕೂಡ ನಮ್ಮ ಜೊತೆ ಇದ್ದಾರೆ. ಇದು ನಮ್ದಲ್ಲ, ಇದು ಓನರ್ ಕೂಡ ಇದ್ದಾರೆ. ಅವರನ್ನು ಕರಿತಾ ಇದ್ದೀನಿ. ನಮ್ಮ ಮನೆಯ ಬೋಳಿ, ಬನ್ನಿ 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 ಬನ್ನಿ.
ಯಾ
ನಮ್ಮ ಮನೆಯ ಬೋಳಿ. ಇವರು ತುಂಬಾ ದಿನ ಆಗಿತ್ತು ವಿಡಿಯೋದಲ್ಲೆಲ್ಲ ಬರ್ತಾ ಇರ್ಲಿಲ್ಲ, ಎಲ್ಲೋ ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ವಿಡಿಯೋ ಬರೋರು ಅಷ್ಟೇ.
ನೋಡಿ ಹಾವು ಹೋಗ್ತಾ ಇದೆ ನಮ್ಮನೆಗೆ ಬಂದು ನಮ್ಮನೆಯಿಂದ ಹೋಗ್ತಾ ಇದೆ ಅಲ್ಲಿ ನೋಡಿ. ಕಂಡ್ರ ಹಾವನ್ನ? ಅದ್ರ ಮುಖ ತೋರಿಸ್ತೀನಿ ತಡೀರವರಲ್ಲೂ. ಅದು ಅಲ್ಲಿ ಹೋಗಿದೆ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಕಂಡ್ರ ಹಾವು? ಕಂಡ್ರ ಹಾವ್ನ?
ಚಿನ್ನ ಅಲ್ಲಿ ಡೋರ್ ಹಾಕಂದ ನೋಡ್ಕೋಬೋ.
ಯಾಕೆ?
ಹೋಗೆ
ಹೌದೇ?
ನೀ ಹಿಡ್ಕಂಗ ನಾನು ನೋಡ್ಕೊಬತ್ತೀನಿ ನೋಡಿ.
ಇಲ್ಲಿ
ಇಡೀ ಇಡೀ
ನೋಡಿ, ಕಂಡ್ರ ಈ ಹಾವನ್ನ? ಎಷ್ಟು ಭಯಂಕರ ಅದು ಹಾವು ಇಲ್ಲಿ ತನಕ ಬಂದಿದೆ ನೋಡ್ರ.
ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸಿಂದ ಹೇಳೋದಿದ್ರೆ ನಾನೇನು ಹೇಳ್ತೀನಿ ಅಂದರೆ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಖುಷಿಯಾಗಿರಿ. ಮೇನಾಗಿ ಆರೋಗ್ಯನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ, ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿಯಾಗಿರಿ. ಇರೋದೊಂದು ಲೈಫು, ಆದಷ್ಟು ನೆಮ್ಮದಿಯಿಂದ ಖುಷಿಯಾಗಿ ಜೀವನ ಮಾಡಿ. ಓಕೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಆಲ್ರೆಡಿ ತಮ್ಮನೇಲಲ್ಲಿ ಗೊತ್ತಾಗಿರುತ್ತೆ. ಇದರ ಈ ಫುಲ್ ವಿಡಿಯೋ ರೀಲ್ಸ್ ಬಂದ್ಬಿಟ್ಟು ನಾನು ಮನೆಯಿಂದ ಹೊರಡುವಾಗ ರೋಡಲ್ಲಿ Diya ವಿಡಿಯೋ ಮಾಡ್ಕೊತಾ ಹೋದ್ಲು. ತುಂಬ ಚೆನ್ನಾಗಿದೆ. ನಮ್ಮ ಮನೆ ಹತ್ರ ಹೋಗುವಾಗ full green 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 full ಸುತ್ತಲೂ ಚೆನ್ನಾಗಿದೆ. ಇವತ್ತಿಂದ ವಿಡಿಯೋ ನೆಕ್ಸ್ಟ್ ನೋಡ್ತಾ ಹೋಗಿ. ಓಕೆ, ನೋಡ್ಕೊಂಡು ಬನ್ನಿ.
ಹಾಯ್, ನಮ್ಮ ಇವಾಗ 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 ದೂರ ಇರು ಹೇಳ್ತೀನಿ. ಹಾಯ್, ದೂರ ಇರು. ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇದ್ದೀನಿ. ಇರು ಸ್ವಲ್ಪ, ನೀನು ಕರಿತೀನಿ ನಾನು. ಸ್ಪೆಷಲ್ ಯಾರು ಇದ್ದಾರೆ ನಮ್ಮ ಜೊತೆಗೆ, ಯಾರು ಅಂತ ತೋರಿಸ್ತೀನಿ ಅಂತ ಹೇಳ್ತೀನಿ, ಹೋಗು. ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ರಮ್ಯಾ ಅನ್ನೋರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಕೆ, ನಾನು ಈ ಥರ ಈ ಪ್ಲೇಸಲ್ಲಿ ವ್ಲಾಗ್ ಮಾಡಿ ತುಂಬ ಟೈಮ್ ಆಯಿತು. ಸೊ ಅದಕ್ಕೆ ಇವಾಗ ಇವತ್ತು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಜೊತೆ ಇರೋದು ಟೆಂಟಡ ಹಣಿ. ಇದು ಎತ್ತಕ್ಕಾಗ್ತಾ ಇಲ್ಲ, ಇದಕ್ಕೆ ಫುಲ್ ವಜ್ಜೆ. ಹಾಗೆ ಇದ್ರದ್ದು ಇದು ಎರಡರ ಓನರ್ ಕೂಡ ನಮ್ಮ ಜೊತೆ ಇದ್ದಾರೆ. ಇದು ನಮ್ದಲ್ಲ, ಇದು ಓನರ್ ಕೂಡ ಇದ್ದಾರೆ. ಅವರನ್ನು ಕರಿತಾ ಇದ್ದೀನಿ. ನಮ್ಮನೆಯ ಬೋಳಿ,
ಯಾ
ಬನ್ನಿ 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 ಬನ್ನಿ. ನಮ್ಮನೆಯ ಬೋಳಿ ಇವರು.
ಯಾ
ತುಂಬಾ ದಿನ ಆಗಿತ್ತು ವಿಡಿಯೋದಲ್ಲೆಲ್ಲ ಬರ್ತಾ ಇರ್ಲಿಲ್ಲ, ಎಲ್ಲೋ ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ವಿಡಿಯೋಗೆ ಬರೋರು ಅಷ್ಟೇ. ಇವಾಗ ಸಿಕ್ಕಿದ್ದಾರೆ. ಕೂದಲೆಲ್ಲ ಮಾಯ ಆಗಿದೆ, ಏನೂ ಇಲ್ಲ. ಆದ್ರೆ ಇವಾಗ ಇವಾಗ ಸ್ವಲ್ಪ ಬಂದಿದೆ ನೋಡಿ, ಸ್ವಲ್ಪ ಬಂದಿದೆ. ಓಕೆ, ಇಲ್ಲ ನೋಡಿ, ಸುಂದ್ರಿ ಡುಮ್ಮು ಡುಮ್ಮು ಆಗೋದು ಈಗ, ಡುಮ್ಮು ಡುಮ್ಮು ಡುಮ್ಮು. ಹುಡುಗಿರ ಹುಡುಗಿರ ಬಟ್ಟೆ ಎಲ್ಲ ಹಾಕೋದು ಬಿಟ್ಟಿದ್ದಾಳೆ ಇವಾಗ, ಬರೀ ಹುಡುಗರ ಬಟ್ಟೆ. ಆಯ್ತಾ? ಇವಾಗ ಇದ್ರ ಓನರ್ ಜೊತೆ ಇದನ್ನ ಒಡೆಯೋಣ. ಓಕೆ, ಬನ್ನಿ ಬನ್ನಿ ಬನ್ನಿ.
ತೋರ್ಸು ತೋರ್ಸು. ಎಷ್ಟು ಇಟ್ಕೊಂಡಿದ್ದಾಳೆ ಇವಾಗ ಇದರಲ್ಲಿ. ಹ್ಞೂ
ಅಂಗಡಿ ಕೊಟ್ಟು ಬರೋಕ್ಕೆ ಹೋಗ್ತಾ.
ಅಂಗಡಿಗೆ
ಇದು ಚೀಟಿ, ಇದಕ್ಕೆ ಐವತ್ತು ರೂಪಾಯಿ ಅಂತ.
ಇಲ್ಲಿ ನೋಡಿ, ಈ ಥರ ಪ್ಯಾಕೆಟ್ ಪ್ಯಾಕೆಟ್ ಮಾಡಿ ಈ ಥರ ಕಾಯಿನ್ ತುಂಬಿಟ್ಟು ಕೊಡ್ತಾ ಇದ್ದೀನಿ. ಈ ಥರ ಮಾಡಿ ಈ ಥರ ಫುಲ್ ಇದೆ. ಇದರಲ್ಲಿ ಆರುನೂರ ಎರಡು ರೂಪಾಯಿ ಇದೆ. ಇದು two rupees coin, two rupees coin. ಆಮೇಲೆ ಇದು
ಅರವತ್ತು ರೂಪಾಯಿ.
ತೊಂಬತ್ತಾರು ಇದೆ. ಇದು five rupees coin, five rupees ಇದರಲ್ಲಿ ಇರೋದು. ಆಮೇಲೆ ಇದು ಇದು ಒಂದು ರೂಪಾಯಿ ಕಾಯಿನು, ಇದರಲ್ಲಿ ಇನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಇದೆ. ಆಮೇಲೆ ಇದು ಟೆನ್ ರುಪೀಸ್ ಕಾಯಿನ್, ಇದರಲ್ಲಿ ಮುನ್ನೂರ ಹತ್ತು ರೂಪಾಯಿ ಇದೆ ಟೋಟಲ್. ಇಷ್ಟು ಇದೆಲ್ಲನೂ ಇವಾಗ ಹಾಕಿ, ಇದೆಲ್ಲನೂ ಕವರಲ್ಲಿ ಹಾಕಿ
ಇದು ಇದು
ಇರು ಇಡಿ ಇಡಿ ಇದಿಷ್ಟನ್ನು ಇವಾಗ ಕವರಲ್ಲಿ ಹಾಕಿ ಹಾಕಿ ದಿಯನ ಹತ್ರ ಕೊಟ್ಟು ಕಳ್ಸೋದು. ಆಮೇಲೆ ಅವ್ರ ಜೊತೆಲಿ ಈ ಚೀಟಿನೂ ಕೊಟ್ಟು ಕಳ್ಸೋದು. ಇದು ಇನ್ನೂರ ಎಪ್ಪತ್ನಾಲ್ಕು, ಎರಡು ರುಪೀಸ್ದು ಆರುನೂರ ಎರಡು, ಫೈವ್ ರುಪೀಸ್ದು ನಾಲ್ಕುನೂರ ಎಂಬತ್ತು, ಟೆನ್ ರುಪೀಸ್ದು ಮುನ್ನೂರ ಹತ್ತು, ಟೋಟಲ್ ಸಾವಿರದ ಆರುನೂರ ಅರವತ್ತಾರು. ಇದನ್ನು ಇವಾಗ ಈ ಇದ್ರ ಜೊತೆಗೆ ಕವರ್ ಜೊತೆಗೆ ಹಾಕಿ, ಟೋಟಲ್ ಅಷ್ಟಿದೆ, ಕವರ್ ಜೊತೆಗೆ ಹಾಕಿ ಕಟ್ಟಿ ಕಳಿಸೋದು.
ಕಟ್ ಮಾಡ್ದ.
ಇಲ್ಲಿ ಅಂಗಡಿ ಕಳಿಸ್ತೀನಿ, ಅವರು ಅದರದ್ದು ನೋಟ್ ಲೋಟ್ ಕೊಟ್ಟು ಕಳಿಸ್ಬೇಕೆ. ಅವಳಿಗೆ ಎತ್ತಕ್ಕಾಗ್ತಾ ಇಲ್ಲ. ಅಲ್ಲಿ ಅಂಗಡಿ ಮುಂದ್ಗಡೆ ಹೋಗ್ಬೇಡ, ಹಿಂಗೆ ಹಿಂದಿಂದ ಸೈಡ್ ಹೋಯ್ತಿಲ್ಲ ನೀನು ಸಾಮಾನು ತರ್ಬೇಕಾರೆ, ಹಾಗೆ ಹಿಂದಿಂದ ಹೋಗುದಿಲ್ಲ, ಹಂಗೆ ಹೋಗಿ ಕೊಡು.
ಮೆಟ್ಲೆ ಇಲ್ದಿ ಹಂಗೆ ಹೋಗಿ,
ಕಾಯಿನು ಇದ್ರದ್ದು ದುಡ್ಡು ಕೊಡ್ಬೇಕಂತೆ.
ಮೆಟ್ಲೆ ಹಿಂಗೆ ಹೋಗಿ
ಹಾಂ,
ಹೋಗ್ತೀನಿ. ಬಾಯ್ ಬಾಯ್.
ನೋಡಿ, ನಾನಿವಾಗ ಈ ಥರ ಎಲ್ಲ ಕೊಡದೇ ಇದ್ದರೆ ಈ ಇವತ್ತು ಇಷ್ಟು ಅಮೌಂಟು ನನ್ನ ಕೈಗೆ ಸಿಗ್ತಾ ಇರಲಿಲ್ಲ. ಇದರಲ್ಲಿ ನನ್ನ ಅಮೌಂಟ್ ಕೂಡ ಇದೆ, ಆದರೆ ನನ್ನ ಅಮೌಂಟೇನು ಜಾಸ್ತಿ ಇಲ್ಲ. ಬಟ್ ಅವಳು ಜಾಸ್ತಿ ತೊಗೊಂಡಿರೋ ನಮ್ಮ ಮಾವನ ಹತ್ರ ತಿಂಡಿ ತಿನ್ನೋಕಂತ ತರ್ತಾಯಿದ್ರು. ನಾನೇ ಬೈತಾ ಇದ್ದೆ ಒಂದೊಂದ್ಸರಿ, ಏನಕ್ಕೆ ಅಷ್ಟೊಂದು ತಿಂಡಿ ತರ್ತೀರಾ ಅಂತ. ಯಾವಾಗ ಇವಳಿಗೆ ಬೈದಾಗ ಇವಳು ದುಡ್ಡು ಇಸ್ಕೊಳ್ಳೋದು, ಮತ್ತು ಅವರು ಕಾಯಿನ್ಸ್ ಎಲ್ಲ ಜಾಸ್ತಿ ಕೊಡ್ತಾಯಿದ್ರು.
ಮಾಮ.
ಆಮೇಲೆ ಟೆನ್ ರುಪೀಸು ಟ್ವೆಂಟಿ ರುಪೀಸು ಜೇಬಲ್ಲಿ ಯಾವಾಗಲೂ ಜೇಬಲ್ಲಿ ಯಾವಾಗಲೂ ಅಮೌಂಟ್ ಇದ್ದಾಗೆಲ್ಲ ತೆಗೆದು ತೆಗೆದು ಕೊಡ್ತಾಯಿದ್ರು, ಅವಾಗೆಲ್ಲ ಹಾಕಿರೋದು. ಸೊ ಅದಕ್ಕೋಸ್ಕರ ನನ್ನ ಮೈಂಡ್ಸೆಟ್ ಇದು. ನಾನು ಸೆಕೆಂಡ್ ಟೈಮ್ ಈ ಥರ ಮಾಡ್ತಾ ಇರೋದು. ಆಲ್ರೆಡಿ ಒಂದ್ಸರಿ ಮಾಡಿದ್ದೆ, ಯೂಟ್ಯೂಬ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲೇ ಆ ಥರ ಮಾಡಿದ್ದೆ. ಆವಾಗಲೂ ಈ ಅಮೌಂಟ್ನ ನಾನು ಸೇವಿಂಗಾಗಿ ಯೂಸ್ ಮಾಡಿದ್ದೀನಿ ಅವಳಿಗೆ. ಇವಾಗಲೂ ಕೂಡ ಇವಾಗಲೂ ಕೂಡ ಅವಳದು ಸುಕನ್ಯಾ ಅಮೌಂಟಲ್ಲಿ ಈ ಅಮೌಂಟ್ ಇದೆ.
ಮಗನು ಬಂದನೆ ಮಗ.
ಹಾಂ ಓಕೆ, ಆವಾಗ ವಿಡಿಯೋ ಮಾಡ್ತಾ ಇದ್ದಾಗ ಅಲ್ಲಿಗೆ ಕಟ್ ಮಾಡಬೇಕಾಯ್ತು, ಕಸ್ಟಮರ್ ಬಂದರು, ಮತ್ತು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ ನನಗೆ, ಬ್ಯುಸಿ ಆಗಿಬಿಟ್ಟೆ. ಸೊ ಓಕೆ, ಅದು ಅದನ್ನೇ ಈ ಅಮೌಂಟು ಈ ಅಮೌಂಟ್ ಹೀಗೆ ತೆಗೆದಿಟ್ಟಿದ್ದೀನಿ. ಇದನ್ನು ಕಾಯಿನ್ಸು ಅವ್ರಿಗೆ ಕೊಟ್ಟಿದ್ದೀನಿ, ಇಲ್ಲೇ ಶಾಪ್ ಇದೆ, ಅವ್ರು ತೊಗೊತಾರೆ ಕಾಯಿನ್ಸು, ಅವ್ರಿಗೆ ಕೊಟ್ಟಿದ್ದೀನಿ. ಸಾವಿರದ ಆರುನೂರ ಹತ್ರ ಕಾಯಿನ್ಸ್ ಇತ್ತು, ಅದು ಬಾಕಿ ಬಿಟ್ಟರೆ ಈ ಅಮೌಂಟ್ ಇತ್ತು ಟೋಟಲ್ಲು. ಈ ಫುಲ್ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗತ್ತೆ ಎಷ್ಟು ಅಮೌಂಟ್ ಇದೆ ಅಂತ, ಅದು ನೋಡ್ಕೊಂಡು ಬನ್ನಿ ಗೊತ್ತಾಗತ್ತೆ. ಅದು ಟೋಟಲ್ ಅಮೌಂಟು ಹೋದ ಸರಿನೂ ನಾನೇನು ಮಾಡಿದ್ದೆ, ಫಸ್ಟ್ ಒಂದು ಸರಿ ಮಾಡಿದ್ದೆ, ಈ ಅಂಗಡಿ ಓಪನ್ ಮಾಡೋಕ್ಕಿಂತ ಮೊದಲೇ ಒಂದು ಸರಿ ಇದೇ ಥರ ಮಾಡಿದ್ದೆ. ಅವಾಗ ವಿಡಿಯೋಸ್ ಎಲ್ಲ ಮಾಡ್ಕೊಂಡಿರಲಿಲ್ಲ ನಾನು, ಆಯಿತಾ. ಆವಾಗಲೂ ಆ ಅಮೌಂಟ್ ತೆಗೆದ್ಬಿಟ್ಟು ಸುಕನ್ಯಾಗೆ ಆ್ಯಡ್ ಮಾಡಿದ್ದೆ. ಅವಳದು ಭಾಗ್ಯಲಕ್ಷ್ಮಿ ಕನೆಕ್ಟ್ ಇದೆಯಲ್ಲ, ಫ್ಯೂಚರಲ್ಲಿ ನಮ್ಮ ಹತ್ರ ಇವಾಗ ಇಡೋಕ್ಕಾಗಲ್ಲ ಅಮೌಂಟ್ ಅಂದಾಗ ಫ್ಯೂಚರಲ್ಲಿ ಯಾವತ್ತಾದರೂ ಅವಳಿಗೆ ಹೆಲ್ಪ್ ಆಗುತ್ತೆ. ಫ್ಯೂಚರ್ ಯಾವ ಥರ ಇದೆ ಯಾರಿಗೂ ಏನೂ ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ಅವಳಿಗೆ ಹೆಲ್ಪ್ ಆಗುತ್ತೆ ಫ್ಯೂಚರಲ್ಲಿ. ಇದೇನು ಇವಳು ಈ ಥರ saving ಮಾಡಿರ್ತಾಳೋ ಆ ಅಮೌಂಟನ್ನೆಲ್ಲ ತಗೊಂಡೋಗ್ಬಿಟ್ಟು ನಾನು ಅದು ಅವಳಿಗೆ ಹಾಕ್ತೀನಿ. ಒಂದು ರೂಪಾಯಿ ಕೂಡ ನಾನು ಇದರಲ್ಲಿ ಯೂಸ್ ಮಾಡಲ್ಲ. ಇವಾಗಲೂ ಕೂಡ ಹಾಗೆ, ಈಗ ಅವ್ರದ್ದು ಕಾಯಿನ್ಸ್ದು ಅಮೌಂಟ್ ಲಾಸ್ಟ್ ಹೋಗುವಾಗ ಇಸ್ಕೊಂಡು ಹೋಗ್ತೀನಿ. ಆ ಅಮೌಂಟು ಮತ್ತು ಈ ಅಮೌಂಟು ಎರಡೂ ಸೇರಿಬಿಟ್ಟು ನಾಳೆ ಬರುವಾಗಲೇ ಫಸ್ಟು ನಾನು ಇದಕ್ಕೆ ಹಾಕಿಬಿಟ್ಟೆ ಡೈರೆಕ್ಟ್ ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಾ, ನಾವು ಸಪ್ರೇಟಾಗಿ ಇನ್ನೂ ಅವ್ರಿಗೆ ಹಾಕ್ತೀವಿ, saving ಮಾಡ್ತೀವಿ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಒಬ್ಬೊಬ್ಬರಿಗೆ ಏನು ಇದೆಲ್ಲ ಏನು ಮ್ಯಾಟ್ರೇ ಅಲ್ಲ, ಒಬ್ಬೊಬ್ಬರಿಗೆ ನಿಜ ಇರೋರ ಹತ್ರ ಇದೆಲ್ಲ ಏನು ವಿಷಯ ಅಲ್ಲದೆ ಇರ್ಬೋದು, ಬಟ್ ನಮಗೆಲ್ಲ ಇದು ತುಂಬ ದೊಡ್ಡ ವಿಷಯ ಆಯಿತಾ. ತುಂಬ ಅಂದರೆ ತುಂಬ ದೊಡ್ಡ ವಿಷಯ. ನನಗಂತೂ ತುಂಬ ಖುಷಿ ಆಯಿತು. ಅವಳು ವಿಡಿಯೋದಲ್ಲಿ ನೀವು ನೋಡಬೇಕು, ಅವಳು ನಾನು ಅಮೌಂಟ್ ತೆಗೆಯುವಾಗ ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ನಾನು ಅಲ್ಲಿ ಹೋಗು ಇಲ್ಲಿ ಹೋಗೋದು, ನಮ್ಮ ಪಕ್ಕ ಶಾಪ್ನವ್ರು ಬಂದಿದ್ರಲ್ಲ ಲ್ಯಾಬ್ ಅವರು, ಅವರು ಇಲ್ಲಿ ಬಂದು ಈ ಕಾಯಿನ್ ಎಲ್ಲ ಕೌಂಟ್ ಮಾಡ್ತಾ ಇದ್ದಾಗ ನಾನು ಹೇಳ್ತಾ ಇದ್ದೆ, ಹೋಗು ನೀನು ಆ ಕಡೆ ಹೋಗು, ಅಲ್ಲಿ ಯಾರು ಸರ್ ಬಂದರೆ, ಅವ್ರದ್ದು ಲ್ಯಾಬ್ ಸರ್ ಬಂದ್ರಲ್ಲ, ಸುಮ್ಮನೆ ಆ ಹುಡುಗಿ ಬೈಸ್ಕೊತಾಳಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ, ನೀನು ಹೋಗು ಆ ಕಡೆ ಹೋಗು ಅಂತೆಲ್ಲ ಹೇಳ್ತಾ ಇದ್ದೆ. ಆದರೂ ಅವಳು ಎಲ್ಲೂ ಹೋಗ್ತಾ ಇರಲಿಲ್ಲ. ಹೋಗೋ ಥರ ಮಾಡೋದು ಮತ್ತು ವಾಪಸ್ ಬರೋದು ಹಾಗೆ ಮಾಡ್ತಿದ್ದೆ. ಮತ್ತು ಕಸ್ಟಮರ್ ಬಂದ್ರೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಅದೇ ಅವಳಿಗೂ ಅಷ್ಟೇ ಇಂಟ್ರೆಸ್ಟ್ ಇದೆ. ಅವಳು ಅಷ್ಟು ಆಸೆಯಿಂದ ಕಡಿಮೆ ಅಂದರೆ ಒಂದು ನಾಲ್ಕರಿಂದ ಐದು ತಿಂಗಳಿಂದ ಅವಳು ಅಷ್ಟು ಕಲೆಕ್ಟ್ ಮಾಡಿ ಇಟ್ಟಿದ್ದಾಳೆ. ನಾನು ಸಪ್ರೇಟಾಗಿ ಕೊಟ್ಬಿಟ್ಟಿದ್ದೆ. ನಂದು ಹಳೆ ವಿಡಿಯೋದಲ್ಲೆಲ್ಲ ನೋಡ್ಬೋದು ನೀವು. ನಾನು ಅಲ್ಲಿ ಅಮೌಂಟ್ ಆ್ಯಡ್ ಹಾಕುವಾಗೆಲ್ಲ ನಿಮ್ಗೆ ವಿಡಿಯೋ ಮಾಡಿ ತೋರಿಸಿದ್ದೀನಿ ಒಂದೊಂದು ವಿಡಿಯೋದಲ್ಲಿ.
ಒಂದು ಕಾಯಿನ್ಸ್ಗಂತ ಸಪ್ರೇಟ್ ಇಡ್ತೀನಿ, ಇನ್ನು ನೋಟ್ ಅಂತಲೇ ಸಪ್ರೇಟ್ ಇಡ್ತೀನಿ. ಅದೇ ಅಂದರೆ ಎರಡು ಒಟ್ಟಿಗೆ ಇಟ್ಟರೆ ನೋಟ್ ಹಾಳಾಗತ್ತೆ ಪೇಪರ್ ಆಗಿರೋದ್ರಿಂದ, ಅದಕ್ಕೋಸ್ಕರ ಸಪ್ರೇಟ್ ಸಪ್ರೇಟಾಗಿ ಇಡ್ತೀನಿ ನಾನು. ಅದರಲ್ಲಿ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂದು ಫೈವ್ ಹಂಡ್ರೆಡ್ ಹತ್ತತ್ರ ನಾನು ತೆಗ್ದಿದ್ದೀನಿ. ಯಾಕಂತ ಹೇಳಿದ್ರೆ ಲಕ್ಷ್ಮೀ ಪೂಜೆ ಬಂದಾಗ ಆವಾಗ ನನಗೆ ಕಾಯಿನ್ಸ್ ಎಲ್ಲ ಬೇಕಿತ್ತು, ಆವಾಗ ನಾನು ಸ್ವಲ್ಪ ತೆಗೆದಿದ್ದೆ ಅಮೌಂಟ. ಇದಕ್ಕೆ ಅಷ್ಟೆ. ಅದೇ ತುಂಬ ಖುಷಿ ಆಗುತ್ತೆ. ಅದು ಇದ್ದವರಿಗೆ ತುಂಬ ದೊಡ್ಡ ಏ ಇದೇನು ಮ್ಯಾಟ್ರಲ್ಲ ಅಂತ ಅನ್ಸ್ಬೋದು, ಬಟ್ ಇಲ್ಲಾದವರಿಗೆ ಇದೇ ಒಂದು ಸ್ಪೆಷಲ್, ತುಂಬ ಸ್ಪೆಷಲ್ ಅಂತ ಅನಿಸುತ್ತೆ. ಮತ್ತು ಇದನ್ನೆಲ್ಲ ನಾನು ನನ್ನ ಪರ್ಸ್ನಲ್ಗೆ ನಾನು ಯೂಸ್ ಮಾಡ್ಕೊಳ್ಳಲ್ಲ. ಯಾಕಂತ ಹೇಳಿದ್ರೆ ಅವಳು ಇಟ್ಕೊಂಡಿರೋದು, ಅವಳ ಅಮೌಂಟ್ ಅದು. ನಂದೀಗ ನೂರು, ನನ್ನ ಹತ್ರ ಈಗ ನೂರು ಪ್ರಾಬ್ಲಮ್ ಇರ್ಬೋದು, ನನಗೆ ಇವಾಗ ನೂ ಎಷ್ಟೊಂದು ಪ್ರಾಬ್ಲಮ್ಸ್ ಇರ್ಬೋದು, ಬಟ್ ಅವಳಿಗೇನು ಇದು ಮಾಡಬಾರ್ದು, ಅವಳಿಗೇನು ನೀಡಬೇಕು, ಅವಳಿಗೇನು ಮಾಡಬೇಕು ಅದನ್ನು ನಾನು ಮಾಡಬೇಕು ಅನ್ನೋದು ನನ್ನ ಮೈಂಡ್ಸೆಟ್ಟು. ನನಗೆ ತುಂಬ ಖುಷಿ ಆಯಿತು ನಿಜವಾಗ್ಲೂ, ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ನನಗನ್ನಿಸ್ತಿತ್ತು ಒಂದು ಹಬ್ಬ ಅಂದರೆ ಒಂದು ಫೋರ್ ತೌಸಂಡ್ ಇರ್ಬೋದು, ಇಲ್ಲ ಫೈವ್ ತೌಸಂಡ್ ಒಳಗಡೆ ಇರ್ಬೋದು ಅಂತ ನಾನು ಅಂದ್ಕೊಂಡೆ. ಬಟ್ ಇಷ್ಟೊಂದು ಕಲೆಕ್ಟ್ ಆಗತ್ತಂತ ಗೊತ್ತಿರಲಿಲ್ಲ. ತುಂಬ ಖುಷಿ ಆಯಿತು ಕೂಡ. ಅದಕ್ಕೆ ನಮ್ಮ ನನ್ನ ನನಗನ್ಸಿರೋದಷ್ಟೇ, ಒಂದು ರೂಪಾಯಿನೂ ಯೂಸ್ ಮಾಡಬಾರ್ದು, ಒಂದು ರೂಪಾಯಿನೂ ತೆಗಿಬಾರ್ದು ಅಷ್ಟು ಅವಳಿಗೆ. ಪ್ರಾಬ್ಲಮ್ಸ್ ಇದೆ ನಿಜ, ಪ್ರಾಬ್ಲಮ್ಸ್ ಇದೆ ಅಂತ ಯಾವಾಗಲೂ ಅಳ್ತಾನೆ ಕೂರೋಕ್ಕಾಗಲ್ವಲ್ಲ. ಇಂಥದ್ದೆಲ್ಲ ಏನಾದ್ರು ಚಿಕ್ಕ ಪುಟ್ಟ ಅವಳ ಸೇವಿಂಗ್ಸ್ ಇದು, ಅವಳ ಸೇವಿಂಗ್ಸ್ ಅವಳಿಗೋಸ್ಕರನೇ ಇಡಬೇಕು ಅಂತ. ನಮ್ದು ಇರೋದೇ ಯಾವತ್ತಿದ್ರೂ ಪ್ರಾಬ್ಲಮ್ಸ್ ಇರೋದೇ, ಮುಗಿಯೋದಲ್ಲ. ಇವಾಗ ಒಂದೇ ಸರಿ ತೊಗೊಂಡು ಖರ್ಚು ಮಾಡ್ತೀನಿ ಅಂದರೆ ಇದು ಒಂದೇ ಸರಿನೂ ಖಾಲಿ ಮಾಡ್ಬೋದು, ಬಟ್ ಖಾಲಿ ಮಾಡಬಾರ್ದು, ಅವಳಿಗೋಸ್ಕರ ಇಡಬೇಕು ಅಂತ ಇದು ಮಾಡ್ತಾ ಇದ್ದೀನಿ. ಅದೇ ಇವಾಗಲೂ ಹೇಳ್ತಾ ಇದ್ದೀನಿ, ಒಬ್ಬೊಬ್ಬರಿಗೆ ದೊಡ್ಡ ಅಮೌಂಟ್ ಅಲ್ಲದೆ ಇರ್ಬೋದು, ಬಟ್ ನನಗೆ ತುಂಬ ದೊಡ್ಡ ಅಮೌಂಟು, ಅವಳ ಅಮೌಂಟ್ ಇದು. ಅದಕ್ಕೆ ನಂಗೆ ತುಂಬ ತುಂಬ ಅದ್ರ ಬಗ್ಗೆ ಗ್ರೇಟ್ ಅನಿಸುತ್ತೆ ಅವಳು ಇಟ್ಕೊಂಡಿರೋದು. ಅದೇ ಇನ್ನು ಇವಾಗ ಇದು ಇವಾಗ ಏನು ಮಾಡ್ತೀನಿ, ಇದನ್ನು ಹಾಕ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಇದರಲ್ಲೇ ಒಂದು ಫಿಫ್ಟಿ ರುಪೀಸ್ ಅಥವಾ ನನ್ನದೇ ಪರ್ಸ್ನಲ್ ಒಂದು ಫಿಫ್ಟಿ ರುಪೀಸ್ ಇಲ್ಲ ಸಿಕ್ಸ್ಟಿ ರುಪೀಸ್ಗೆ ಇನ್ನೂ ಎರಡು ಬಾಕ್ಸ್ ತೊಗೊಳ್ತೀನಿ, ಕಾಯಿನ್ ಬಾಕ್ಸು. ಮತ್ತೆ ರಿಪೀಟ್ ಅಲ್ಲೇ ಟಿ ವಿ ಹತ್ರನೇ ಇಡ್ತೀನಿ, ಹಾಗೆ ಮತ್ತೆ ಕಲೆಕ್ಟ್ ಆಗ್ತಾ ಇರುತ್ತೆ. ಅದೇ ಇವಾಗ ಹೇಳಿದ್ದೀನಿ, ನೆಕ್ಸ್ಟ್ ಜಾತ್ರೆಗೆ ಮತ್ತೆ ಹೊಡೆಯೋಣ, ಅಲ್ಲಿ ಒಳಗೆ ಮತ್ತೆ ತುಂಬಬೇಕು ಅಂತ. ಈಗ ಆಲ್ರೆಡಿ ಒಂದು ಟೂ ಹಂಡ್ರೆಡ್ ರುಪೀಸ್ ಒಂದು ಕಡೆ ಮಾಡಿ ಇಟ್ಟಿದ್ದಾಳೆ ಮನೇಲಿ, ಅದನ್ನು ತೆಗೆದು ಇವಾಗ ಹೊಸದಾಗಿ ಬಾಕ್ಸ್ ತೊಗೊಂಡು ಹೋಗ್ಬಿಟ್ಟು ಅದರಲ್ಲಿ ಆ್ಯಡ್ ಮಾಡಬೇಕು. ಅದೇ ಇದೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ಸೇವಿಂಗ್ಸ್. ನಮಗೆಲ್ಲ ಅವಾಗ ಯಾರೂ ಹೇಳ್ಕೊಡ್ಲೇ ಇಲ್ಲ, ಇದರೆಲ್ಲ ಮಾಡ್ಬೇಕು ನೀವು. ನಾನು ನಾನು ನಂದಂತೂ ಮೈಂಡ್ಸೆಟ್ ಹೆಂಗಿತ್ತಂದ್ರೆ, ನಾನು ಫಸ್ಟ್ ಅವಾಗ ದುಡಿಯೋವಾಗಲೂ ಅಷ್ಟೇ, ಸುಮ್ಮನೆ ಖರ್ಚು ಮಾಡೋದು ಬಟ್ಟೆಗಂತೆ, ಇಲ್ಲಾಂದರೆ ಬೇರೆಯವ್ರಿಗೆ ಕೊಡೋದಂತೆ. ಇನ್ನು ಮದುವೆಯಾಗಿ ಬಂದಮೇಲೂ ಅಷ್ಟೇ ಆಯಿತು ನಂದು, ನಮ್ಮದೇ saving ಮಾಡ್ಕೊಬೇಕು ಅನ್ನೋ ಮೈಂಡ್ಸೆಟ್ ಬರಲೇ ಇಲ್ಲ. ಇವಾಗ ಇವಾಗ ಅನ್ಸುತ್ತೆ ನನ್ನ ಬುದ್ಧಿ ಅವಳಿಗೆ ಬರಬಾರ್ದು, ಅವಳಿಗೆ ಆ ಮೈಂಡ್ಸೆಟ್ ಇರಬೇಕು, saving ಮಾಡಬೇಕು, ನನಗೋಸ್ಕರ ನಾನು saving ಮಾಡ್ಕೊಬೇಕು ಅನ್ನೋ ಮೈಂಡ್ಸೆಟ್ ಅವಳಿಗೆ ಇರಬೇಕು. ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ನಾನು. ಇನ್ನು ನನ್ನ ಮನೆಯವ್ರನ್ನ ಕೇಳೋದಾಗ್ಲಿ, ಇಲ್ಲ ನನ್ನ ಗಂಡನ ಕೇಳೋದಾಗ್ಲಿ ಅದೆಲ್ಲ ನಾನು ಮಾಡಲ್ಲ. ನನ್ನ ನನ್ನ ಮಗಳಿಗೆ ನಾನು ಏನು ಮಾಡಬೇಕು, ನಾನು ಹುಟ್ಸಿದ್ದೀನಿ, ನನ್ನ ಮಗಳು ನಂದದು, ಅವಳಿಗೆ ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ. ಅದು ನಂದು ನನ್ಗನ್ನಿಸ್ತಾ ಇರೋದು.
ಅದಕ್ಕೆ ಅವಳಿಗೆ ಆ ಥರ ಪ್ರಾಬ್ಲಮ್ಸ್ ಅನ್ನೋದು ಬರಲೇಬಾರ್ದು. ಅವಳಿಗೆ ಆ ಗುಣನೂ ಬರಬೇಕು, saving ಮಾಡುವಂಥ ಗುಣನೂ ಅವಳಿಗೆ ಬರಬೇಕು. ಮತ್ತು ಅವಳಿಗಾಗುವಷ್ಟು ಏನು ಅಮೌಂಟ್ ನಾನು ಸೇವ್ ಮಾಡಬೇಕು, ಅವಳಿಂದನೇ ಸೇವ್ ಮಾಡಬೇಕು, ಅದನ್ನು ಕೂಡ ನಾನು ಮಾಡ್ತೀನಿ. ನಿಜ ನಂಗೆ ತುಂಬ ಖುಷಿ ಆಗ್ತದೆ ಈ ವ್ಲಾಗ್ ಮಾಡೋಕೆ, ನನಗೆ ತುಂಬ ಇಷ್ಟ. ಇವತ್ತು ನಾನು ಹಿಂಗೆ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ, ಇವತ್ತೇನೋ ಗೊತ್ತಿಲ್ಲ, ಬೀರು ತೆಗೆದ ತಕ್ಷಣ ಅದು ಕಣ್ಣಿಗೆ ಕಾಣಿಸ್ತಾ, ಓಕೆ ಇದ್ರ ವ್ಲಾಗ್ ಮಾಡೋಣ. ಇದು ಈಗ ಒಬ್ಬೊಬ್ರು ಅಂದ್ಕೊಳ್ಬೋದು, ಏ ಏನು ಇದು ಬಿಲ್ಡಪ್ ಕೊಡ್ತಾಳೆ ಹಾಗೆ ಹಿಂಗೆ ಅಂತ ಅನ್ಸ್ಬೋದು. ಬಟ್ ನನ್ಗೆ ಅದು ಹಂಗೆ ಅನಿಸ್ತಾ ಇಲ್ಲ, ನನ್ಗೆ ಅನಿಸ್ತಾ ಇಲ್ಲ, ಪರ್ಸ್ನಲ್ ಆಗಿ ಹೇಳ್ತಾ ಇದ್ದೀನಿ. ನನಗೆ ತುಂಬ ದೊಡ್ಡ ಅಮೌಂಟು, ದುಡ್ಡು ತುಂಬ ದೊಡ್ಡ ಅಮೌಂಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವಳ ಅಮೌಂಟ್ ಇದು, ಅವಳು ಮಾಡಿರೋದು, ಅದೊಂದು ತುಂಬ ಖುಷಿ ಇದೆ ನನಗೆ ನಿಜವಾಗ್ಲೂ. ಅವಳು ಅವಳಂತೂ ಯಾವ ಕಡೆನೂ ಹೋಗ್ತಾ ಇರಲಿಲ್ಲ. ನಾನು ಇವಾಗ ಕೇಳಿದ್ರು ಮಮ್ Diya ನನ್ಗೊಂದು ಟ್ವೆಂಟಿ ರುಪೀಸ್ ಕೊಡು ಅಂತ ಹೇಳಿದ್ರು ಕೂಗ್ತಾಳೆ, ಕೊಡಲ್ಲ ಅಂತಾಳೆ. ಹೋಗು ನಿನ್ನ ಹತ್ರ ಇದೆ ಹೋಗು ಇಸ್ಕೊ ಅಂತಾಳೆ. ಅದಕ್ಕೆ ಹಂಗೆಲ್ಲ ಇರಬೇಕು, ಆ ಮೈಂಡ್ಸೆಟ್ ಇರಬೇಕು. ತಿನ್ನೋದಿಲ್ಲ ಅಂತ ಏನಿಲ್ಲ, ನಮ್ಮ ಮಾವ ಅಂತೂ ಎಷ್ಟೊಂದು ತಂದು ಕೊಡ್ತಾರೆ. ನಾನು ಎಷ್ಟು ಸರಿ ಹೇಳ್ತೀನಿ ತರಬೇಡಿ ತರಬೇಡಿ ಅಂತ, ಆದರೂ ತಿನ್ನೋಕೆ ತಂದು ಕೊಟ್ಟನೇ ಕೊಡ್ತಾರೆ. ಅದ್ರ ಜೊತೆ ಜೊತೆಲಿ ಹಿಂಗೂ ಇಟ್ಟಿರೋದು ಅಷ್ಟೆ. ಎರಡು ಎಲ್ಲನೂ ಫುಲ್ಲು ತಿನ್ನೋದು ಬಿಡಿಸ್ಬಿಟ್ಟು ಈ ಥರ ಉಳಿತಾಯ ಮಾಡಿರೋದೇನಲ್ಲ, ತಿನ್ನೋದು ತಿಂತಾಳೆ. ಅದ್ರ ಜೊತೆಲಿ ಎಲ್ಲರೂ ಇದ್ದಾಗ ನಾನು ಕೊಡ್ತೀನಿ, ಮಾವನೂ ಕೊಡ್ತಾರೆ, ಅಮ್ಮನೂ ಕೊಡ್ತಾರೆ, ನಮ್ಮ ಮನೆಯವರು ಕೊಡ್ತಾರೆ, ಆ ಥರ ಎಲ್ಲರೂ ಹಾಕ್ತಾನೆ ಕೊಡ್ತಾನೆ ಇರ್ತೀವಿ. ಎಲ್ಲಾದರೂ ಯಾವ್ದಾದ್ರು ಮನ್ಸು ಬರ್ಬೇಕಷ್ಟೇ, ಆ ಟೈಮಲ್ಲಿ ಇದೆ ಅಂತ ಅನಿಸ್ಬೇಕು. ಇಲ್ಲ ಎಲ್ಲಾದರೂ ಒಂದು ಟ್ವೆಂಟಿ ರುಪೀಸು ತರ್ಟಿ ರುಪೀಸ್ ಎಲ್ಲಾದ್ರು ಚೇಂಜ್ ಜಾಸ್ತಿ ಇದೆ ಅಂತ ಅನಿಸ್ದಾಗ ಅವಾಗೆಲ್ಲ ತೆಗೆದು ಕೊಡ್ತಾ ಇರ್ತೀವಿ. ಅವಳು ತಗೊಂಡೋಗೋದು ಹಾಕೋದು ಹಂಗೆ ಮಾಡ್ತಾಳೆ. ತುಂಬ ಖುಷಿ ಆಗುತ್ತೆ. ಇದರಿಂದ ಹೇಳೋದಿದ್ರೆ ನಾನು ಹೇಳ್ತೀನಿ, ನಿಮ್ಮ ನಿಮ್ಮ ಮಕ್ಕಳಿಗೆ ಅಂದರೆ ತುಂಬ ಇದ್ದವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅವರೇ saving ಮಾಡ್ತಾರೆ ಕೂಡ, ಅವರೇ ಮಂತ್ಲಿ saving ಹಾಕೋದು ಇಲ್ಲ ವರ್ಷದ saving ಹಾಕೋದು, ಅವರೇ ಹಂಗೆ ಮಾಡ್ತಾರೆ, ಅವರೇ ಪೇರೆಂಟ್ಸ್ ಮಾಡ್ತಾರೆ. ಬಟ್ ಇಲ್ಲದವ್ರ ಬಗ್ಗೆ ಹೇಳ್ತೀನಿ, ಏನು ಇಲ್ವೋ ಯಾರ ಹತ್ರ ಇರಲ್ವೋ ಅವ್ರು ಆದಷ್ಟು ನೀವು ಈ ಥರನೇ ಮಾಡಿ, ಅವರಿಗೂ ಮತ್ತು saving ಗುಣ ಬರುತ್ತೆ. ಮೇನ್ ನನ್ನ ಬಗ್ಗೆ ನಾನು ಹೇಳ್ತೀನಿ, ನನಗಂತೂ ಆ ಥರ saving ಗುಣ ಒಂಚೂರು ಇರಲಿಲ್ಲ, ಮದುವೆ ಆದ್ಮೇಲೆ ಕೂಡ ಇರಲಿಲ್ಲ. ಅದೇನೋ ಅಂತಾರಲ್ಲ, ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತ ಹೇಳ್ತಾರಲ್ಲ, ಅದೇ ಥರ ಇವಾಗ ನನ್ಗೆ ಆ ಥರ ಅನಿಸುತ್ತೆ. ಆದಷ್ಟು saving ಮಾಡೋಕೆ ಟ್ರೈ ಮಾಡ್ತಾ ಇದ್ದೀನಿ. ಓಕೆ, ಹೋಗ್ತಾ ಇದೆ ಜೀವನ. ಬಟ್ ನನ್ನ ಥರ ನನ್ನ ಥರ ತಲೆ ಕೆಟ್ಟವ್ರ ಬುದ್ಧಿ ಇದೆಯಲ್ಲ, ಆ ಥರ ಅವಳಿಗೆ ಬರಬಾರ್ದು. ಅವಳು ಅವಳ ಕಾಲ ಮೇಲೆ ಅವಳು ನಿಂತ್ಬೇಕು. ಅವಳಿಗೆ ಏನು ಬೇಕೋ ಅವಳು ಸೇವಿಂಗ್ಸ್ ಆಗಲಿ, ಅವಳಿಗೇನು ಕಲಿಬೇಕು ಅದು ಕಲಿಯೋದಕ್ಕಾಗಲಿ, ಅವಳಿಗೆ ಮೇನ್ ಅವಳಿಗೇನು ದಾರಿ ಮಾಡಿಕೊಡ್ಬೇಕು ಅದನ್ನು ನಾನು ಮಾಡ್ಕೊಡೋದಕ್ಕೆ ರೆಡಿ ಇದ್ದೀನಿ ಅಷ್ಟೆ. ಓಕೆ, ನಂಗೆ ತುಂಬ ತುಂಬ ಅಂದ್ರೆ ತುಂಬ ಖುಷಿ ಇದೆ ಈ ವ್ಲಾಗ್ ಮಾಡೋಕ್ಕೆ ಮಾತ್ರ. ಓಕೆ, thank you. ಅವಳು ಇನ್ನೂ ಇವಾಗ ಮಲ್ಕೊಂಡೇ ಇದ್ದಾಳೆ, ಇದ್ರ ಬಗ್ಗೆ ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಓಕೆ, ಇದ್ರದ್ದು ವಿಡಿಯೋ ಒಂದು ಮಾಡ್ಕೊಂಡಿದ್ದೆ, ಆವಾಗಲೇ ಮಲ್ಕೊಂಡಿರೋದು, ಇವಾಗ ಏಳಿಸ್ಬೇಕು ಅವಳನ್ನು ಕೂಡ. ಅಲ್ಲೋಡಿ ಮಲ್ಕೊಂಡೇ ಇದ್ದಾಳೆ, ಮಲ್ಕೊಂಡೇ ಇದ್ದಾಳೆ. ತುಂಬ ಪಾಪ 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 ಅನ್ಸುತ್ತೆ ಅವಳನ್ನು ನೋಡಿದ್ರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಓಕೆ, ನೋಡ್ಕೊಂಡು ಬನ್ನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.
ಇವಾಗ ಟೈಮ್ ಬಂದು ಟೂ ತರ್ಟಿ ಆಯಿತು, ಟೂ ತ್ರೀ ಓ ಕ್ಲಾಕ್ ಹತ್ರ ಆಯಿತು. ಪಾಪ Diya ನೋಡಿ ಮಲಗಿದ್ದಾಳೆ. ನೋಡಿದ್ರೆ ಪಾಪ ಅನಿಸುತ್ತೆ, ಪಾಪ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಮನೇಲೇ ಇದ್ದರೆ ಮಧ್ಯಾಹ್ನ ಆದರೂ ಊಟ ಮಾಡ್ತಾಳೆ ಪಾಪ. ನಾನು ಇಲ್ಲಿಗೆ ಕರ್ಕೊಬರ್ತೀನ, ನಾನು ಇಲ್ಲೇನು ಊಟ ಮಾಡಲ್ಲ, ನನ್ನ ಕೆಲಸ ಸ್ಟಿಚಿಂಗ್ ಮಾಡ್ತಾ ಕೂತ್ಕೊತೀನಿ, ಊಟ ಏನು ಮಾಡಲ್ಲ ನಾನು. ಹೋಗ್ಬಿಟ್ಟು ಸಂಜೆನೇ ಊಟ ಮಾಡೋದು, ಮತ್ತು ಊಟನೂ ಮನೆಯಿಂದ ಏನು ತರೋದಿಲ್ಲ. ಅದೇ ಅಲ್ಲೇ ಮಲ್ಸಿಟ್ಟಿದ್ದೀನ. ಮಧ್ಯೆ ಹೋಗ್ಬಿಟ್ಟು ಒಂದು ಪಪ್ಸು ಒಂದು ಲಸ್ಸಿ ತಂದ್ಕೊಂಡು ಕುಡಿದ್ಲು. ಇವಾಗ ಅದೇ ಅಲ್ಲೇ ಮಲ್ಕೊಂಡವಳೆ. ಒಂದು ಆರು ಗಂಟೆ ಹಂಗೆ ಏಳಿಸ್ತೀನಿ, ಆಮೇಲೆ ಕರ್ಕೊಂಡು ಹೋಗಿ ಮನೆಗೆ ಹೋಗ್ತೀನಿ. ಆರು ಏಳು ಗಂಟೆ ಹಂಗೆ ಮನೆಗೆ ಹೋಗ್ತೀನಿ. ಅದೇ ಏನಾದರೂ ಅಕ್ಕ ಏನಾದರೂ ಅಕ್ಕ ಹುಷಾರಿದ್ದಿದ್ರೆ ಪಾಪ ಡೈಲಿ ಬೆಳಿಗ್ಗೆ ಕರ್ಕೊಬರೋದು, ಅಕ್ಕನ ಹತ್ರ ಬಿಟ್ಟು ಬಿಡ್ತಿದ್ದೆ ನಾನು. ಇವಾಗ ಅಕ್ಕನೂ ಹುಷಾರಿಲ್ವಾ, ಅದಕ್ಕೆ ಹೇಳ್ತಾಳೆ ನನ್ನ ಹತ್ರ, ಹ್ಞೂ ಮಮ್ಮಿ ನಾ ಹೋಯ್ತೀನಿ ರಾಧಿಕಮ್ಮನ ಹತ್ರ ಹೋಯ್ತೀನಿ ಅಂತೇಳಿ. ನಾನು ಇಲ್ಲ ರಾಧಿಕಮ್ಮ ಇಲ್ಲಿಲ್ಲ, ಅವರು ಅಪ್ಪ ಅವ್ರ ಮನೆಗೆ ಹೋಗಿದ್ದಾರೆ, ಅವ್ರ ಮನೆ ಬೇರೆ ಕಡೆನ, ಅವ್ರ ಮನೆಗೆ ಹೋಗಿದ್ದಾರೆ, ಅಲ್ಲೇ ಹೋಗಿದ್ದಾರೆ, ಅವ್ರಿಗೆ ಹುಷಾರ್ ಅವಳಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿದ್ದಾರೆ ಅಂತೆಲ್ಲ ಹೇಳಿ ಸುಳ್ಳು ಹೇಳಿ ಇಟ್ಟಿದ್ದೀನಿ ಪಾಪ. ಅದಕ್ಕೋಸ್ಕರ ಇವಾಗ ಅಲ್ಲಿ ರೂಮಿಗೆ ಹೋಗೋಣ ಅಂತಲೂ ಹೇಳಲ್ಲ, ಅಕ್ಕನ ರೂಮ್ ಇದೆ ಇಲ್ಲೇ, ಅಲ್ಲಿಗೆ ಹೋಗೋಣ ಅಂತಲೂ ಹೇಳಲ್ಲ. ಮತ್ತು ಅಲ್ಲಿ ಕಳಿಸಿದ್ರೆ ಅವಳ ಕೈಗೂ ಆಗೋದಿಲ್ಲಲ್ಲ, ಅದಕ್ಕೆ ನಾನು ಮತ್ತೆ ಕಳಿಸ್ತಾ ಇಲ್ಲ. ಈಗ ಅದೇ ಪಾಪ ಇಷ್ಟೊತ್ತವರೆಗೂ ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂತ ಹೇಳ್ತಾ ಇದ್ಲು. ಮೊಬೈಲು ಇಲ್ಲೇ ಇರ್ತಾಳಂತ ಮೊಬೈಲು ಎನಿ ಟೈಮ್ ಕೊಡೋಕ್ಕಾಗೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಕೊಟ್ಟೆ. ಆಮೇಲೆ ಲಸ್ಸಿ ಮತ್ತು ಪಪ್ಸ್ ತನಕ ತಿಂದ್ಕೊಂಡು ಇವಾಗ ಮಲ್ಕೊಂಡ್ಲು. ನಿಜ ಒಂದೊಂದ್ಸರಿ ಅನಿಸುತ್ತೆ, ಬೇಜಾರು ಅನಿಸ್ತದೆ ಲೈಫು. ನಾವೇನೋ ಅಂದ್ಕೊಂಡಿರ್ತೀವಿ, ನಮ್ಮ ಲೈಫ್ ಇನ್ನೇನೋ ಆಗಿರುತ್ತೆ, ಗೊತ್ತಿಲ್ಲ. ನಿಜ ಬೇಜಾರು ಅನಿಸ್ತಾ ಇದೆ. ಇವಾಗ ಅವಳಿಗೆ ಅವಳ ಅದೇದು ಅಮೌಂಟ್ ಕೊಟ್ಟೆ, ಅದಷ್ಟು ತಂದು ತಿಂದ್ಕೊಂಡು ಸರಿ ಮಲ್ಕೊ ನೀನು, ಆಮೇಲೆ ಹೋಗುವಾಗ ಏಳಿಸ್ತೀನಿ ಅಂತ ಹೇಳಿದೆ. ಇವಾಗ ಏನಾದ್ರು ಮಲಗಲಿಲ್ಲ ಅಂತ ಹೇಳಿದ್ರೆ ಅವಳು ನೆಕ್ಸ್ಟು ಮತ್ತೆ ಹೋಗುವಾಗ ಫುಲ್ ನಿದ್ದೆ ಬರೋ ಥರ ಆಗೋದು. ಬೈಕಲ್ಲಿ ನಾನು ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ಮಲ್ಕೊ ಅಂತ ಹೇಳಿದೆ. ನನಗೆ ಅದೇ ಸ್ಟಿಚಿಂಗ್ ಕೆಲಸ ಇತ್ತು, ನಾನು ಹೊಲಿ ಬಟ್ಟೆ ಹೊಲಿತಾ ಇದ್ದೆ. ಅದೇ ಮನೆ ಹತ್ರ ಬಿಡ್ತಾ ಇದ್ದೆ. ಮನೇಲೂ ಬೆಳಿಗ್ಗೆ ಅಮ್ಮ ಇರಲಿಲ್ವ, ಅತ್ತೆ ಇರಲಿಲ್ಲ, ಅದಕ್ಕೆ ಮತ್ತೆ ಕರ್ಕೊಂಡು ಬಂದುಬಿಟ್ಟೆ. ಅಕ್ಕಂಗೆ ಈ ಥರ ಆದನಿಂದ ಅಮ್ಮನ ಹತ್ರ ಅತ್ತೆ ಹತ್ರನೇ ಇದ್ಲು. ಇವಾಗ ಇವತ್ತು ಅವರು ಮನೆ ಮನೇಲಿ ಇರಲಿಲ್ಲ, ಬೆಳಿಗ್ಗೆ ಎಲ್ಲ ಹೋದರು. ಆಮೇಲೆ ಅದಕ್ಕೆ ಮನೇಲಿ ಇರೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಬಂದೆ. ಅದೇ ಮನೇಲಿದ್ದರು ಇಲ್ಲ ಅಕ್ಕನ ಹತ್ರ ಇದ್ದರು ಮಧ್ಯಾಹ್ನ ಒಂದೊತ್ತು ಊಟ ಮಾಡೋಳು ಅವಳು. ನಾನಂತೂ ಯಾವಾಗಲೂ ಮಾಡಲ್ಲ ಮಧ್ಯಾಹ್ನ. ಹೋದ ತಕ್ಷಣ ಮನೆಗೆ ಹೋದ ತಕ್ಷಣ ಊಟ ಮಾಡಿಬಿಡ್ತೀನಿ. ಅದಕ್ಕೆ ಮಧ್ಯಾಹ್ನ ಯಾವಾಗಲೂ ಊಟ ನನ್ಗೆ ಹಸು ಅಂತ ಆಗೋದೇ ಇಲ್ಲ ಮಧ್ಯಾಹ್ನ, ರೂಢಿಯಾಗ್ಬಿಡ್ತು ಇವಾಗ. ಈಗ ಅದೇ ಇವಳಿಗೂ ಹಂಗೆ ಅನ್ಸಲ್ಲಲ್ಲ ಪಾಪ, ಮಮ್ಮಿ ಹಸುವಾಗ್ತಾಯಿದೆ ಮಮ್ಮಿ ಹಸುವಾಗ್ತಾಯಿದೆ ಅಂತ ಹೇಳ್ತಾ ಇದ್ಲು. ಇಲ್ಲೆಲ್ಲ ಹೋಟೆಲ್ ಇಲ್ಲ ಇಲ್ಲಿ ಸರ ಸರೌಂಡಿಂಗಲ್ಲಿ ಹೈವೇ ದಾಟಿ ಆ ಕಡೆ ಲಾಸ್ಟಿಗೆ ಹೋಗಬೇಕು. ನನ್ಗೆ ನಾನು ಬೆಳಗ್ಗೆ ಅಂಗಡಿಗೆ ಬಂದರೆ ಇನ್ನು ಮಿಡ್ಲು ಮತ್ತೆ ಎಲ್ಲೂ ಹೋಗಲ್ಲ ಅಷ್ಟೇ. ಬೆಳಿಗ್ಗೆ ಅಂಗಡಿಗೆ ಬಂದರೆ ಇನ್ನು ನಾ ಅಂಗಡಿಯಿಂದ ಹೊರಗಡೆ ಹೋಗೋದು ಸಂಜೆನೇ, ಎಲ್ಲೂ ಹೋಗಲ್ಲ. ಏನಾದ್ರು ಅಷ್ಟು ಇದಿದ್ದರೆ ಆ ಕಡೆ ಇವರಿದ್ದಾರೆ, ಲ್ಯಾಬ್ ಅವರಲ್ಲಿದ್ದಾರೆ. ಲ್ಯಾಬಲ್ಲಿ ಅವಳ ಹತ್ರ ಹೇಳ್ತೀನಿ, ಅವಳೆಲ್ಲಾದರೂ ಹೋಗಿ ಏನಾದರೂ ತೊಗೊಂಡು ಬರ್ತಾಳೆ. ಅದು ಬಿಟ್ಟರೆ Diya ಹೋಗ್ತಾಳೆ ಅಷ್ಟೇ, ಮತ್ತೆ ನಾನಂತ ಎಲ್ಲೂ ಹೋಗಲ್ಲ. ಅದೇ ಅಕ್ಕನ ಮನೆ ಇದ್ದಿದ್ರೆ ಅಲ್ಲಿ ಹೋಗ್ಬಿಟ್ಟು ನಾನು ಮಧ್ಯಾಹ್ನ ಎಲ್ಲಾದರೂ ಅಷ್ಟು ಜಾಸ್ತಿ ಹಸಿವಾಗ್ತಾ ಇದೆ ಅಂದರೆ ಅವ್ರ ಮನೆಗೆ ಹೋಗಿ ಊಟ ಮಾಡ್ತಾಯಿದ್ದೆ. ಇನ್ನು ಅಮ್ಮನ ಮನೆಗೆ ಹೋಗೋಕೆ ತುಂಬ ದೂರ, ಬಿಸಿಲಲ್ಲಿ ಹೋಗೋದು ಬೇಡ ಅಂತ ಅನ್ಸುತ್ತೆ. ಅತ್ತಿಗೆ ಮತ್ತು ಅಣ್ಣೆಲ್ಲ ಕರೀತಾರೆ ಬಾ ಬಾ ಅಂತ, ಬಟ್ ನನಗೆ ಅಷ್ಟು ದೂರ ಯಾರು ಹೋಗಿ ಬರ್ತಾರೆ ಅಂತ ಅನ್ಸುತ್ತೆ, ಹೋಗೋದೇ ಇಲ್ಲ. ಇಷ್ಟೇ, ಪಾಪ ಅನ್ಸುತ್ತೆ ನಿಜ. ಒಂದೊಂದ್ಸರಿ ಸಿಟ್ಟು ಬಂದಾಗ ನಾನು ಹೊಡಿತೀನ, ಇವಾಗೆಲ್ಲ ಒಂದೊಂದ್ಸರಿ ನೋಡಿದಾಗ ಪಾಪ ಹೆಂಗೋ ಬೆಳೆದ್ಬಿಟ್ಲು ಅವಳು. ನಮ್ಮ ಕಷ್ಟ, ನಾನು ಪ್ರಾಬ್ಲಮ್ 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 ಕಷ್ಟ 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 ಅನ್ಕೊತ ಇದ್ದು ನಮ್ಮ ಜೊತೆ ಜೊತೆಲೆ ಅವಳು ಇಷ್ಟು ದೊಡ್ಡ ಆಗ್ಬಿಟ್ಲು. ಎಲ್ಲ ಸಮಸ್ಯೆಗಳ ಮಧ್ಯೆನೇ ಅವಳು ಇಷ್ಟು ದೊಡ್ಡ ಆದ್ಲು. ಏನು ಮಾಡೋಕ್ಕಾಗಲ್ಲ, ದೇವ್ರು ಹಿಟ್ಟಂಗೆ ಅಲ್ವಾ, ಅಷ್ಟೆ. ಓಕೆ, ಇವತ್ತಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ ತರ್ತೀನಿ. ನಾನು ಎನಿ ಟೈಮ್ ಇಲ್ಲಿ ಅಂಗಡಿಲೇ ಇರೋದ್ರಿಂದ ನನಗೆ ಅಂಥ ಕಂಟೆಂಟ್ ಏನೂ ಸಿಗ್ತಾ ಇಲ್ಲ. ಇದು ಸ್ಟಿಚಿಂಗೆಲ್ಲ ವೀಡಿಯೋಸ್ ಹಾಕೋಣ ಅಂದ್ಕೊತೀನಿ, ಬಟ್ ನನಗದು ಕರೆಕ್ಟಾಗಿ ಪ್ರಾಪರ್ ಎನಿ ಟೈಮ್ ಕಟಿಂಗ್ ಟೈಮಲ್ಲಿ ಅಥವಾ ಸ್ಟಿಚಿಂಗ್ ಟೈಮಲ್ಲೆಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾರಾದರೂ ಬರ್ತಾರೆ, ಇಲ್ಲ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ಈಗ ಬೇರೆ ವಿಡಿಯೋಸ್ ಆದರೆ ನಾನು ಸ್ವಲ್ಪ ಫ್ರೀ ಆಗಿದ್ದಾಗ ಎಲ್ಲಾದರೂ ಸೌಂಡ್ ಇಲ್ಲದೆ ಇದ್ದಾಗ ವಾಯ್ಸ್ ಓವರ್ ಕೊಟ್ಕೊಬಿಡ್ತೀನಿ. ಬಟ್ ಸ್ಟಿಚಿಂಗ್ ವಿಡಿಯೋದಲ್ಲಿ ಹಾಗಾಗಲ್ಲ, ಕರೆಕ್ಟಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ, ಕರೆಕ್ಟಾಗಿ ಪ್ರಾಪರಾಗಿ ವಿಡಿಯೋ ಮಾಡಿಸ್ಕೊಳಕ್ಕೆ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಮಾಡೋಕ್ಕೆ ಹೋಗ್ತಾ ಇಲ್ಲ. ನೆಕ್ಸ್ಟು ನೋಡೋಣ. ಮತ್ತು ಫ್ರಾಕು, ಸಾರಿ ಕನ್ವರ್ಟು ಫ್ರಾಕ್ ಆ ಥರದ್ದೆಲ್ಲ ಡ್ರೆಸ್ಸಿಂದೆಲ್ಲ ಇವಾಗ ಇವಾಗ ಸ್ವಲ್ಪ ಆರ್ಡರೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಕೂಡ ಒಂದು, ಇದ್ರದ್ದು ವಿಡಿಯೋಸ್ ಹಾಕ್ತೀನಿ ಕೂಡ ನೆಕ್ಸ್ಟು. ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ, ತುಂಬ ಜನ ಇಷ್ಟಪಡ್ತಾ ಇದ್ದೀರಾ. ಇದ್ರದ್ದು ಹೇಗೆ ಕಟಿಂಗು ಸ್ಟಿಚಿಂಗು ಅದ್ರದ್ದೆಲ್ಲ ವಿಡಿಯೋಸ್ ಹಾಕ್ತೀನಿ, ಬಟ್ ನಂಗೆ ಸ್ವಲ್ಪ ಟೈಮ್ ಬೇಕು, ಎಲ್ಲನೂ ಒಂದೇ ಸರಿ ಮಾಡ್ಕೊಳಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇವಾಗ ಮತ್ತೆ ಸ್ವಲ್ಪ ಈಗ ಇನ್ನೂ ಸೀಸನ್ ಸ್ಟಾರ್ಟ್ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬ್ಯುಸಿ. ನೆಕ್ಸ್ಟ್ ಯಾವಾಗನ ಹಾಕ್ತೀನಿ ವಿಡಿಯೋಸು. ಓಕೆ, ಈ ಥರ ಸಪೋರ್ಟ್ ಮಾಡ್ತಾ ಇದ್ದಂಗೆ ತುಂಬ thank you. Subscribe ಮಾಡ್ಕೊಂಡಿದ್ದೀರಾ. ನೆಕ್ಸ್ಟ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಆದಷ್ಟು ಚೆನ್ನಾಗಿರೋ ವಿಡಿಯೋಸ್ ಹಾಕೋಕ್ಕೆ ಇನ್ಮೇಲೆ ಟ್ರೈ ಮಾಡ್ತೀನಿ ನಾನು. Okay, thank you, bye.